Siddapura ಪ್ರಕರಣದಲ್ಲಿ ಕೋರ್ಟ್ ಆದೇಶ ನೀಡಿದ್ರೂ ಕಾರ್ಯರೂಪಕ್ಕೆ ತರಲು ಈ ಸರ್ಕಾರಕ್ಕೆ ತಾಕತ್ತಿಲ್ಲ ಎಂದು ಬಿಜೆಪಿ ವಿಧಾನ ಪರಿಷತ್ ಸದಸ್ಯ D.S. Arun ಆರೋಪಿಸಿದ್ದಾರೆ. ಶಿವಮೊಗ್ಗದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಕಾಂಗ್ರೆಸ್ನಲ್ಲಿ ಕ್ರಾಂತಿ ಶುರುವಾಗಿದೆ. ಸಿದ್ದರಾಮಯ್ಯನವರಿಗೆ ಸರ್ಕಾರ ನಡೆಸಲು ಆಗುತ್ತಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಮಾತುಕತೆ ನಡೆಯದೆ ಯತ್ರಿಂದ ಮಾತಾಡ್ತಾರೆ. ಈ ಹಿಂದೆ ತಮ್ಮ ಬಲಾಬಲ ತೋರಿಸಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಪ್ರಿಯಾಂಕಾ ಗಾಂಧಿ, ಸಂತೋಷ್ ಲಾಡ್ ಮತ್ತು ಮಧು ಬಂಗಾರಪ್ಪ ಸೇರ್ಕೊಂಡು ರಾಜ್ಯನ ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ ಗೊತ್ತಿಲ್ಲ. ಇನ್ನೂ ಕೂಡ ಶಾಸಕರ ಅನುದಾನ ಬಿಡುಗಡೆ ಮಾಡಿಲ್ಲ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಆರೋಪಿಸಿದ್ದಾರೆ.
ನವೆಂಬರ್ ಕ್ರಾಂತಿ ಈಗಾಗಲೇ ಕಾಂಗ್ರೆಸ್ ಪಾರ್ಟಿಲಿ ಕ್ರಾಂತಿಗಳು ಎಲ್ಲ ಆಗಿದೆ. ಈಗೇನೋ ಉಳಿಬೇಕಷ್ಟೇ, ಈಗ ಯಾರು ಉಳಿಬೇಕು ಅಂತ ಈಗಾಗಲೇ ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಅವರ ಮಗ ಯತೀಂದ್ರ ಅವರು ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರಿಗೆ ವಯಸ್ಸಾಯ್ತು ಅಂತ ಅವ್ರು ಹೇಳಾಯ್ತು, ಸಿದ್ದರಾಮಯ್ಯನವರಿಗೆ ಆಗ್ತಿಲ್ಲ ಅಂತ ಇಡೀ ಜನ ಹೇಳ್ತಿದ್ದಾರೆ, ಇದೇ ರಾಜ್ಯ ನಡ್ಸಕ್ಕಾಗಲ್ಲ ಅಂತ. ಯತೀಂದ್ರ ಅವ್ರದ್ದು ಯೋಚನೆಗಳು ಅದು ಹಂಗೆ ಬರೋದಿಲ್ಲ. ಮನೇಲಿ ಏನಾರು ಚರ್ಚೆ ಆದ್ರೆ ತಾನೇ ಮಗ ಆ ರೀತಿ ಮಾತಾಡುವಂಥದ್ದು. ಆ ನಿಟ್ಟಿನಲ್ಲಿ ಯತೀಂದ್ರ ಅವರ ಯೋಚನೆ. ಹಾಗಾಗಿ ನವೆಂಬರ್ ಅಲ್ಲಿ DK Shivakumar ಅಂತೂ ಈ ರಾಜ್ಯದ ಮುಖ್ಯಮಂತ್ರಿ ಆಗಲ್ಲ ಅನ್ನೋವಂಥದ್ದು ಎಲ್ಲರಿಗೂ ಗೊತ್ತು. DK Shivakumar ಅವರು ಯಾವುದೇ ಕಾರಣಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಲ್ಲ. ಸುಮ್ಮನೆ ಪಾಪ ಅವರು ರಾಜ್ಯ ಓಡಾಡಿದ್ರು, ಅವರೇ ಕಾರ್ಯಾಧ್ಯಕ್ಷರಾಗಿ 136 ಸೀಟ್ ತರೋದ್ರೊಳಗೆ ಅಂತ ಅವ್ರು ಹೇಳ್ಕಂತಾರೆ. ಹಾಗಾಗಿ ಅವ್ರು ಹೇಳ್ಕೊಳೋದಕ್ಕೂ ಅಲ್ಲಿನ ಅವ್ರ 10 ಜನ MLAಗಳನ್ನ ಅವರು ತೋರಿಸ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಅವರು CM ಆಗ್ಬಿಟ್ರು. ಅವ್ರು 10 ಜನ MLA ಅವ್ರು ಪರವಾಗಿದ್ದಾರೆ ಅಂತ ಎಲ್ಲಿಗೆ ಹೋದ್ರು, ಕೊನೆಗೆ ಹೆಂಗ್ ಡೈವರ್ಟ್ ಮಾಡಿದ್ರು? 10 ಜನ ಆಗ್ಲಿಲ್ಲ, ಕೊನೆಗೆ ನಾವು ನೋಟಿಸ್ ಕೊಡ್ತೀವಿ ಅಂದ್ರು. ನೋಟಿಸ್ ಕೊಟ್ರು. ಯಾರು ಅವ್ರ ಪರವಾಗಿ ಮಾತಾಡ್ತಿದ್ರಲ್ಲ ಅವರಿಗೆ ನಾನೇ ನೋಟಿಸ್ ಕೊಟ್ಟಿ ಅಂತ ಕಿತ್ತಾಕ್ರಿ. ಯಾ MLA ಇದಾರ ಅವ್ರನ್ನ ಬಿಟ್ರಿ, ಅವ್ರನ್ನ ಪಕ್ಷದಿಂದ ಕಿತ್ತಾಕ್ರಿ, ಅದನ್ನಾದ್ರೂ ಮಾಡಿ. ಈ ಆತರ ಬರೇ ನಾಟಕ. ಅಂದ್ರೆ ರಾಜ್ಯದಲ್ಲಿ ಒಂದು ತಮ್ಮ ಗಮನಕ್ಕೆ ತರೋದು ಅಂದ್ರೆ ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗ್ತಿಲ್ಲ, ಹಗರಣಗಳ ಮೇಲೆ ಹಗರಣಗಳು. ನೀವು ಯಾವುದೇ MLAಗೆ ಹೋಗಿ ಕೇಳಿ ಸರ್, ನಾನು BJP MLA MLCಗಳನ್ನ ಬಿಡಿ, ಕಾಂಗ್ರೆಸ್ಸಿನ MLA MLCಗಳಿಗೆ ಕೇಳಿ, 2.5 ವರ್ಷ ಆಯ್ತು, ಯಾವ ಅಭಿವೃದ್ಧಿ ಕಾರ್ಯಕ್ಕೆ ನೀವು ದುಡ್ಡು ಕೊಟ್ಟಿದ್ದೀರಾ? ನಾವು ಪ್ರತಿ ಸಲ ಹೋಗೋದು, ಒಂದು ಲೆಟರ್ ತಗೊಂಡು ಹೋಗೋದು, ಮಂತ್ರಿಗಳ ಹತ್ರ ಹೋಗೋದು, ಅಧಿಕಾರಿಗಳ ಹತ್ರ ಹೋಗೋದು, FD ಹತ್ರ ಹೋಗೋದು, ಇಂಥ ಇಂಥ ಕೆಲ್ಸಕ್ಕೆ ಆಗ್ಬೇಕಿದೆ, ದೇವಸ್ಥಾನಕ್ಕೆ ಆಗ್ಬೇಕು, ಇಂಥದಕ್ಕೆಲ್ಲ ಕೇಳ್ತೀವಿ, 1 ರೂಪಾಯಿ ಕೊಡ್ತಾ ಇಲ್ಲ. ಇದನ್ನ ಡೈವರ್ಟ್ ಮಾಡ್ಬೇಕಾಗಿರೋದು ಹೆಂಗೆ? ಯಾವ ಮಾಧ್ಯಮದಲ್ಲೂ ಬರ್ದೇ ಇರೋಂಗೆ ಹೆಂಗೆ ನೋಡ್ಬೇಕು ಅಂದ್ರೆ, ನಮ್ ಜಗಳನ್ನ ಅವಾಗವಾಗ ಈ ಫಿಲಂ ತರ ಮಾಡಿ ತೋರ್ಸೋಣ. ನಾನೊಂದು ಹೇಳ್ತೀನಿ, ನಾನು ಹೊಡೆದಂಗ್ ಮಾಡ್ತೀನಿ, ನೀನ್ ಅಳಂಗ್ ಮಾಡು, ನಾನು ಜೀವಿಡ್ತೀನಿ, ನಾನು ಒತ್ತೀನಿ.
ಇದನ್ನ ಈ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರೋಂಥದ್ದು ಇವತ್ತು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಹಾಗಾಗಿ ಅವ್ರು ಮಾಡ್ತಿರೋಂಥ ಕಾರ್ಯದಲ್ಲಿ ಇವತ್ತು ಅವ್ರಿಗೇನು ಸಪೋರ್ಟ್ ಸಿಗ್ತಿಲ್ಲ. ಅಲ್ಲೊಬ್ರು ಪ್ರಿಯಾಂಕ್ ಖರ್ಗೆ, ಇನ್ನೊಬ್ರು ಸಂತೋಷ್ ಲಾಡು, ಇಲ್ಲಿ ನಮ್ಮ ಉಸ್ತುವಾರಿ ಸಚಿವರು, ಇವ್ರು ಮೂರ್ ಜನ ಸೇರ್ಕೊಂಡು ನಮ್ಮ ರಾಜ್ಯವನ್ನ ಯಾವ ಮಟ್ಟಕ್ಕೆ ತಗೊಂಡೋಗ್ತಿದ್ದಾರೆ ಅಂದ್ರೆ ದೇವರೇ ಕಾಪಾಡಬೇಕು.